ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಇವತ್ತು ನೀರು ದೋಸೆ ಮಾಡ್ತಾಯಿದ್ದೀನಿ. ನೈಟನ್ನೇ ನೆನೆಸಿಟ್ಕೋಬೇಕು ಬೆಳಗ್ಗೆ ಮಾಡಬೇಕಂದ್ರೆ. ನೋಡಿ, ನೀರು ದೋಸೆಗೆ ಅಕ್ಕಿ ಮಾತ್ರ ಸಾಕು, ಮತ್ತು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೋಬೇಕು. ತೆಂಗಿನಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಕಿಬಿಟ್ಟು ರುಬ್ಕೋಬೇಕು. ಸ್ವಲ್ಪ ಸಣ್ಣಗೇ ರುಬ್ಕೊಳ್ಳಿ. ಈ ಥರ ರುಬ್ಕೋಬೇಕು. ಈ ಥರ ರುಬ್ಕೊಂಡು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪಲ್ಲವಿ ಹಳ್ಳಿ ಅಡುಗೆ ಅಡುಗೆ ಮನೆಗೆ ಸ್ವಾಗತ ಎಲ್ರಿಗೂ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನೋಡಿ, ತೆಂಗಿನಕಾಯಿ ಮತ್ತು ಅಕ್ಕಿ ನೈಟ್ ನೆನೆಸಿಟ್ಕೊಳ್ಳಿ. ರಾತ್ರಿ ಬೇಕಂದರೆ ಬೆಳಗ್ಗೆ ನೆನೆಸಿಟ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ ನೀರು ದೋಸೆ. ಯಾರಿಗೆಲ್ಲ ಇಷ್ಟ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಈ ವಿಡಿಯೋ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ರುಬ್ಕೋಬೇಕು. ರುಬ್ಕೊಂಬಿಟ್ಟು ನೀರು ಎಷ್ಟು ಬೇಕಾದರೂ ಹಾಕ್ಕೋಬೋದು, ನೋಡಿಬಿಟ್ಟು ನಿಮಗೆ ಅಂದಾಜು ಮೇಲೆ ಗೊತ್ತಾಗುತ್ತೆ. ಈ ಥರ ಚೆನ್ನಾಗಿ ನೀರು ಹಾಕ್ಕೊಳ್ಳಿ. ನಾವಿರೋದು ಐದು ಜನ. ಐದು ಜನ ಅಂದ್ರೂ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಆರಾಮಾಗಿ ತಿನ್ಕೋಬೋದು. ನಾವು ನೀರು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಇದು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಹೊಸೊಬ್ಬರು ಟ್ರೈ ಮಾಡ್ತಾಯಿದ್ದೀರಾ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಿ. ಫಸ್ಟಿಗೆ ಗೊತ್ತಾಗಲ್ಲ ಯಾರಿಗೂ, ಹುಟ್ಟುತ್ತಾ ಯಾರೂ ಕಲ್ತ್ಕೊಂಡು ಬಂದಿರಲ್ಲ. ಹಾಗೆಯೇ ಅದಕ್ಕೊಂದು ಚಟ್ನಿ ಮಾಡೋಣ ಅಂತ ಚಟ್ನಿ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹುಣಸೆಹಣ್ಣು ಮತ್ತು ತೆಂಗಿನಕಾಯಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಪುಟಾಣಿ ಕಡಲೆ, ಇದು ಇಷ್ಟೆಲ್ಲ ರುಬ್ಕೋಬೇಕು. ನೋಡಿ, ಈ ಥರ ತುಂಬಾ ಚೆನ್ನಾಗಿರುತ್ತೆ ನೀರು ದೋಸೆಗಂತೂ ತೆಂಗಿನಕಾಯಿ ಚಟ್ನಿನೇ ಕಾಂಬಿನೇಷನ್. ಅದಕ್ಕೆ ಅದಕ್ಕೆ ಒಂದು ಒಗ್ಗರಣೆ ಕಟ್ಕೊತೀನಿ ನಾನು. ಒಗ್ಗರಣೆ ಕಟ್ಕೊಂಡು ಆಗಿದೆ. ಬೇಕಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ನೀರು ದೋಸೆಗೆ ಹಂಚ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಕಟ್ ಮಾಡಿಬಿಟ್ಟು.
ತವ ಮಾತ್ರ ತುಂಬಾ ಚೆನ್ನಾಗಿ ಕಾದಿರಬೇಕು, ಆವಾಗಲೇ ದೋಸೆ ಚೆನ್ನಾಗಿ ಬರುತ್ತೆ. ಉರಿನ ಏನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಂತೇನಿಲ್ಲ, ಉರಿನ ಜೋರಿಟ್ಕೊಂಡ್ರೂ ಆಯಿತು. ಇದು ಮುಚ್ಚಿದ್ರೂ ನಡೆಯುತ್ತೆ, ಮುಚ್ಚಲಿಲ್ಲ ಅಂದರೂ ನಡೆಯುತ್ತೆ. ನೋಡಿ, ನೀರು ದೋಸೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ನೋಡಿ, ಹಾಗೆ ನೀರು ದೋಸೆ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಹೇಳಿ. ನೋಡಿ, ಚಟ್ನಿ ಮತ್ತು ಮತ್ತು ಈ ಕಡೆ ಒಂದು ಮತ್ತೆ ಒಂದು ದೋಸೆ ಹಾಕಿದೆ ನಾನು. ನೀರು ದೋಸೆ ಯಾವ ಥರ ಬಂದಿದೆ ಅಂತ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ವಿಡಿಯೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.